Hello friends, welcome back to my channel. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ಇಂಪೇಷನ್ಸ್ ಪ್ಲ್ಯಾಂಟ್, ನೀರು ಸೋಣೆ ಗಿಡ, ಇದರ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನು ಹಾಗೂ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಯಾವ ರೀತಿ ನೆಡಬೇಕು, ಹಾಗೆ ಅದಕ್ಕೆ ನೆಡುವಾಗ ಯಾವ ರೀತಿಯ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಬರ್ತದೆ. ನೀರು ಸೋಣೆ ಗಿಡ ತುಂಬ ಈಸಿಯಾಗಿ ನಾವು ಮನೆಯಲ್ಲಿ ಬೆಳೆಸಬಹುದಾದಂಥ ಒಂದು ಗಿಡ. ಇದರಲ್ಲಿ ಹೈಬ್ರಿಡ್ ಹಾಗೂ ಲೋಕಲ್ ವೆರೈಟಿ ಎರಡೂ ತರಹದ ಗಿಡ ಬರ್ತದೆ. ನೀವೀಗ ನೋಡ್ತಾ ಇದ್ದೀರಲ್ಲ ಫ್ಲವರ್ಸ್, ಇದು ಹೈಬ್ರಿಡ್ ಗಿಡ. ಇದರಲ್ಲಿ ತುಂಬಾ ಕಲರ್ಸ್ ಬರ್ತದೆ. ಇದೊಂದು ಡಾರ್ಕ್ ಆರೆಂಜ್ ಕಲರ್. ಇದರ ಹೆಸರೇ ಹೇಳುವ ಹಾಗೆ ಇದಕ್ಕೆ ತುಂಬ ನೀರಿನ ಅವಶ್ಯಕತೆ ಜಾಸ್ತಿ. ಸಮ್ಮರಲ್ಲಿ ನಾವು ದಿನಕ್ಕೆ ಎರಡು ಸಲ ಆದರೂ ನೀರು ಹಾಕಬೇಕು, ಇಲ್ಲ ಅಂದರೆ ಗಿಡ ಬಿಸಿಲಿಗೆ ತುಂಬ ಬಾಡಿ ಹೋಗುತ್ತೆ. ಹಾಗೆಯೇ ಇದು ತುಂಬ ಸೆನ್ಸಿಟಿವ್ ಗಿಡ. ಇದರ ಸ್ಟೆಮ್ಮನ್ನು ಕೈಯಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಅದರಲ್ಲಿ ನೀರು ಬರ್ತದೆ. ಇದರಲ್ಲಿ ಒಂದು ಸಲ ಹೂವಾದರೆ ಒಂದು ವಾರದ ತನಕ ಹಾಗೇ ಇರ್ತದೆ. ಮಳೆಗಾಲದಲ್ಲಿ ಆದರೆ ಇದನ್ನು ಡೈರೆಕ್ಟ್ ಮಳೆ ನೀರಿಗೆ ಇಡಬಹುದು, ಏನೂ ಆಗೋದಿಲ್ಲ. ಆದರೆ ಸಮ್ಮರಲ್ಲಿ ಆದರೆ ಒಂದು ಮೂರು ಗಂಟೆಗಳ ಕಾಲ ಅದಕ್ಕೆ ಬಿಸಿಲು ಬಿದ್ದರೆ ಸಾಕು. ಈ ನೀರು ಸೋಣೆ ಗಿಡಗಳನ್ನು ನೆಡಲಿಕ್ಕೆ ಮಳೆಗಾಲ ಬೆಸ್ಟ್ ಟೈಮ್. ಇದರ ಒಂದು ಗಿಡವನ್ನು ಒಂದು ಪಾಟಲ್ಲಿ ಹಾಕಿದರೆ ಅದರಿಂದ ತುಂಬ ಗಿಡ ಹುಟ್ಕೊಳ್ತದೆ. ಅದರಲ್ಲಿ ಎಕ್ಸ್ಟ್ರಾ ಇಡುವ ಗಿಡಗಳನ್ನು ತೆಗೆದು ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡಿಕೊಂಡು ಗಿಡಗಳನ್ನು ಮಾಡ್ಕೊಳ್ಬಹುದು. ನಾನು ಈ ಗಿಡವನ್ನು ಹೇಗೆ ನೆಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಪಾಟಿಂಗ್ ಮಿಕ್ಸಿಗೆ ಕಹಿಬೇವಿನ ಹಿಂಡಿಯನ್ನು ತಗೊಳ್ತಾ ಇದ್ದೀನಿ. ಕಹಿಬೇವಿನ ಹಿಂಡಿ ಹಾಕೋದ್ರಿಂದ ಗಿಡ ಕೊಳೆತು ಹೋಗುವ ಚಾನ್ಸಸ್ ಕಡಿಮೆ ಹಾಗೂ ಫಂಗಸ್ ಬರುವುದಿಲ್ಲ ಅಂತ. ಮತ್ತು ಸ್ವಲ್ಪ ಕೌಡಂಗ್ ಕಾಂಪೋಸ್ಟ್ ಅಂದರೆ ಸಗಣಿ ಗೊಬ್ಬರವನ್ನು ತಗೊಳ್ತಾ ಇದ್ದೀನಿ. ಮತ್ತು ಅರ್ಧದಷ್ಟು ಮಣ್ಣನ್ನು ತಗೊಳ್ತಾ ಇದ್ದೀನಿ.
ಗಿಡವನ್ನು ಸೆಲೆಕ್ಟ್ ಮಾಡುವಾಗ ಈ ತರಹದ ಪಾಟಲ್ಲಿ ಎಕ್ಸ್ಟ್ರಾ ಬಂದ ಗಿಡಗಳು ಇರುತ್ತದಲ್ಲ, ಅದನ್ನೇ ತಗೊಂಡ್ರೆ ಒಳ್ಳೆಯದು. ಯಾಕೆಂದರೆ ಗಿಡದಲ್ಲಿ ನೋಡಿ ಎಲ್ಲ ಗಂಟಿಗೂ ಬೇರಿದೆ ಇದರಲ್ಲಿ, ಹಾಗಾಗಿ ಅದು ಬೇಗ ಚಿಗುರು ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ಈ ಗಿಡ ನೀವು ಗ್ರೌಂಡಲ್ಲಿ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಪಾಟಿನ ಕೆಳಭಾಗದಲ್ಲಿ ನಾಲ್ಕರಿಂದ ಐದು ಹೋಲ್ಗಳನ್ನು ಮಾಡಿಕೊಂಡು ಈ ಥರ ಸ್ಟೋನನ್ನು ಇಟ್ಕೊಳ್ಬೇಕು. ಸ್ಟೋನನ್ನು ಇಟ್ಕೊಳ್ಳೋದ್ರಿಂದ ನೀರು ಸರಾಗವಾಗಿ ಕೆಳಗಡೆ ಹರಿದು ಹೋಗ್ತದೆ ಅಂತ. ಈಗ ಪಾಟಿಂಗ್ ಮಿಕ್ಸ್ ರೆಡಿಯಾಗಿದೆ. ಇದನ್ನು ಈಗ ಪಾಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಚಿಕ್ಕ ಕೋಲನ್ನು ತೆಗೆದುಕೊಂಡು ಈ ಥರ ಹೋಲ್ಗಳನ್ನು ಮಾಡಿಕೊಳ್ಬೇಕು. ಈ ಗಿಡವನ್ನು ನೆಡುವಾಗ ಮಣ್ಣು ಸ್ವಲ್ಪ ಲೂಸ್ ಆಗಿದ್ದರೆ ಪರವಾಗಿಲ್ಲ, ಇಲ್ಲ ಮಣ್ಣು ಟೈಟ್ ಆಗಿದ್ದರೆ ಈ ಗಿಡವನ್ನು ನಾವು ನೆಡುವಾಗ ಅದರ ಸ್ಟೆಮ್ ಕಟ್ಟಾಗಿ ಗಿಡ ಹಾಳಾಗಿ ಹೋಗ್ತದೆ, ಗಿಡ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಈ ಗಿಡವನ್ನು ಸಪರೇಟ್ ಮಾಡುವಾಗ ಗಂಟಿಗೆ ಸಪರೇಟ್ ಮಾಡಬೇಕು, ಯಾಕೆಂದರೆ ಬೇಗ ಚಿಗುರು ಬರ್ತದೆ ಅಂತ. ಮಳೆಗಾಲದಲ್ಲಿ ಈ ಗಿಡವನ್ನು ನೆಡುವುದಾದರೆ ಡೈರೆಕ್ಟಾಗಿ ನೆಟ್ಟ ನಂತರ ಮಳೆ ನೀರಿಗೆ ಇಡಬಹುದು. ಸಮ್ಮರಲ್ಲಿ ಅಥವಾ ವಿಂಟರಲ್ಲಿ ನೆಟ್ಕೊಂಡ್ರೆ ಡೈರೆಕ್ಟಾಗಿ ಸನ್ಲೈಟಿಗೆ ಅದನ್ನು ಇಡಬಾರ್ದು. ಗಿಡ ನೆಡುವಾಗ ಎರಡು ಗಂಟುಗಳು ಮಣ್ಣಿನ ಒಳಗೆ ಹೋಗಬೇಕು. ಹೋಲ್ ಮಾಡಿ ಇಟ್ಕೊಂಡ್ರೆ ಗಿಡ ತುಂಬ ಈಸಿಯಾಗಿ ನೆಡಬಹುದು, ಗಿಡಕ್ಕೇನೂ ಪೆಟ್ಟಾಗೋದಿಲ್ಲ, ಗಿಡ ಚೆನ್ನಾಗಿ ಬರ್ತದೆ. ನೆಟ್ಟ ನಂತರ ಗಿಡದ ಬುಡವನ್ನು ನಿಧಾನವಾಗಿ ಪ್ರೆಸ್ ಮಾಡಬೇಕು. ಜಾಸ್ತಿಯಾಗಿ ಪ್ರೆಸ್ ಮಾಡಿದರೆ ಗಿಡಕ್ಕೆ ಪೆಟ್ಟಾಗ್ತದೆ. ಒಂದೇ ಪಾಟಿನಲ್ಲಿ ನಾಲ್ಕೈದು ಗಿಡಗಳನ್ನ ನೆಟ್ಕೊಂಡ್ರೆ ಗಿಡ ದೊಡ್ಡದಾದ ಮೇಲೆ ಗಿಡ ತುಂಬ ಬುಷಿಯಾಗಿ ಚೆನ್ನಾಗಿ ಬರುತ್ತೆ, ಹೂವು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಎಲೆಗಳೇ ಇಲ್ಲದಿರುವ ಗಂಟುಗಳನ್ನು ನೆಟ್ಕೊಂಡ್ರೂ ಸಹ ಅದರಲ್ಲಿಯೂ ಚೆನ್ನಾಗಿ ಗಿಡ ಬರ್ತದೆ. ಹೀಗೆ ಗಿಡವನ್ನು ನೆಟ್ಕೊಂಡಾದಮೇಲೆ ಬೇಕಿದ್ದರೆ ಸ್ವಲ್ಪ ಮಣ್ಣನ್ನು ಆ ಗಿಡದ ಮೇಲ್ಭಾಗಕ್ಕೆ ಹಾಕಬಹುದು. ನೋಡಿ, ಈ ಥರ ಸ್ವಲ್ಪ ಮಣ್ಣನ್ನು ಮೇಲ್ಗಡೆ ಹಾಕಿ ಬಿಡ್ಬೋದು. ಮಳೆಗಾಲ ಸ್ಟಾರ್ಟ್ ಆದಮೇಲೆ ನೆಟ್ಟಂತಹ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾನು ನೀರು ಸೋಣೆ ಗಿಡಗಳನ್ನು ಎಷ್ಟು ಈಸಿಯಾಗಿ ನೆಟ್ಕೊಳ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್. ನೀವು ಕೂಡ ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.